ರಸ್ತೆ ಬದಿ ಅಂಗಡಿ ಒತ್ತುವರಿ ತೆರವು, ಅಂಗಡಿ ಮಾಲೀಕರಿಂದ ರಸ್ತೆ ತಡೆದು ಪ್ರತಿಭಟನೆ ನಡೆಸುತ್ತಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆಯಲ್ಲಿ ನಡೀತಾ ಇದೆ. ಪುರಸಭೆ ಅಧಿಕಾರಿಗಳ ನೇತೃತ್ವದಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದ್ದು, ಒತ್ತುವರಿ ತೆರವುಗೊಳಿಸುವ ವೇಳೆ ಅಂಗಡಿ ಮಾಲೀಕರು ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಯಾವುದೇ ಮಾಹಿತಿ ನೀಡದೆ ಏಕಾಏಕಿ ಒತ್ತುವರಿ ತೆರವು ಮಾಡುತ್ತಿದ್ದಾರೆ ಅಂತ ಆರೋಪಿಸಿ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹಾಗೂ ತಾಲೂಕು ದಂಡಾಧಿಕಾರಿಗಳು ಬರುವಂತೆ ಒತ್ತಾಯಿಸಿ ಅಂಗಡಿ ಮಾಲೀಕರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ನೀವೇ ಹಣ ಕೊಡಿಸಿದ್ದೀರಿ, ಅಂಗಡಿ ತೆರವು ಮಾಡದೆ ಹಣ ಮರುಪಾವತಿ ಮಾಡೋದು ಹೇಗೆ ಅಂತ ಮಹಿಳೆ ಪ್ರಶ್ನೆಯನ್ನ ಮಾಡ್ತಾ ಇದ್ದು, ಕನಿಷ್ಠ ಸಭೆ ಮಾಡದೆ ಮಾಹಿತಿ ನೀಡದೆ ತೆರವು ಮಾಡ್ತಿರೋದು ಸರಿನಾ ಅಂತ ಇದೀಗ ಅಂಗಡಿ ಮಾಲೀಕರು ರಸ್ತೆ ತಡೆ ನಡೆಸಿ ಒತ್ತುವರಿಯನ್ನ ತೆರವುಗೊಳಿಸಿ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ಒಂದು ವಿಷಯವನ್ನು ತಿಳಿಸ್ತೀನಿ. ಇವತ್ತು ಏನು ಇವರು ಮೌಖಿಕವಾಗಿ ಈ ಅಂಗಡಿಗಳನ್ನ ತೆರವು ಮಾಡಿ ಇವರಿಗೆ ಇದೇ ಸ್ಥಳದಲ್ಲಿ ಅಂಗಡಿಗಳು ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಒಂದು ಮೌಖಿಕ ಒಂದು ಮಾತನ್ನ ನಾವು ಯಾರೂ ಕೂಡ ನಂಬೋದಿಲ್ಲ. ಇವರು ಏನಾದರೂ ಅಕಸ್ಮಾತ್ ಒಂದು ಪೇಪರ್ ವರ್ಕು ಪೇಪರ್ ವರ್ಕ್ ರೂಪದಲ್ಲಿ ಏನಾದರೂ ಮಾಡಿ ನಿಮಗೆ ಈ ಒಂದು ಸ್ಥಳದಲ್ಲಿ ಅಗಲೀಕರಣ ಮಾಡಿಬಿಟ್ಟು ಸಣ್ಣದಾಗಿ ಅಂಗಡಿಗಳು ಕಟ್ಟಿಸ್ಕೊಡ್ತೀವಿ ಅನ್ನೋ ಒಂದು ಭರವಸೆ ಒಂದು ಪೇಪರ್ ಮುಖಾಂತರ ಏನಾದರೂ ಒಂದು ಭರವಸೆ ಕೊಟ್ಟರೆ ಈ ಒಂದು ಭರವಸೆಗೆ ಸ್ವಾಗತ ಮಾಡ್ತೀವಿ. ಮತ್ತು ಏನಿದೆಯೋ ಇನ್ನ ರಸ್ತೆಗಳು, ಅನೇಕ ರಸ್ತೆಗಳು, ರಾಮಕೃಷ್ಣ ರಸ್ತೆಯಲ್ಲಿ ಆಂಬುಲೆನ್ಸು ಹೋಗುವಂಥ ರಸ್ತೆ, ಆ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನಗಳು ನಿಲ್ಲಿಸ್ತಾರೆ. ಆ ಒಂದು ರಸ್ತೆಯನ್ನು ಈಗಾಗಲೇ ನಾವು ಸುಮಾರು ನಮ್ಮ ಸಂಘಟನೆಗಳ ವತಿಯಿಂದ ಹೋರಾಟ ಕೂಡ ಮಾಡಿದ್ದೀವಿ. ಅಂತ ರಸ್ತೆಯನ್ನು ತೆರವು ಮಾಡಿ ಅಂತ ಹೇಳಿದ್ವಿ. ಮತ್ತು ಎಚ್ ಪಿ ಗ್ಯಾಸ್ ರಸ್ತೆಯಲ್ಲಿ ಈಗಾಗಲೇ ರೆಸಿಡೆನ್ಸಿಯಲ್ ರೋಡ್ ಅದು, ಆ ರೆಸಿಡೆನ್ಸಿಯಲ್ ರಸ್ತೆಯಲ್ಲಿ ವಿವಿಧ ರೀತಿಯಾದ ವ್ಯಾಪಾರ ವಹಿವಾಟು ನಡೆಸೋದಕ್ಕೆ ಅನಧಿಕೃತವಾಗಿ ಇವರು ಅವರಿಗೆ ಒಂದು ಅನುಮತಿ ಕೊಡ್ತಾರೆ. ಇದನ್ನೆಲ್ಲ ಕೂಡ ನಾವು ಖಂಡಿಸಿ ಹೋರಾಟ ಮಾಡಿದ್ರು ಕೂಡ ಅದ್ರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಮತ್ತು ಏನು ಈ ರಸ್ತೆಗಳಿದಾವೆ, ಎಂ ಜಿ ರಸ್ತೆ ಅಂತೇಳಿ ಪ್ರತಿಷ್ಠಿತವಾದಂಥ ಒಂದು ಎಂ ಜಿ ರಸ್ತೆ, ಇಲ್ಲಿ ಅನೇಕ ಕಾಲೇಜುಗಳು ಇದ್ದಾವೆ, ಬ್ಯಾಂಕ್ಗಳಿದ್ದಾವೆ, ಸರ್ಕಾರಿ ಸಂಸ್ಥೆಗಳಿದ್ದಾವೆ. ಈ ರಸ್ತೆಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಗುಂಡಿಗಳು ಬಿದ್ದು ಅಪಘಾತಗಳಾಗ್ತಾ ಇದೆ. ಇದ್ರ ಬಗ್ಗೆ ಕೂಡ ನಾವು ಗಮನ ಸೆಳೆದಿದ್ದೀವಿ. ಇಂಥ ವಿಷಯಗಳಿಗೆ ಪುರಸಭೆಯವರು ಸಹಕಾರ ಕೊಡೋದಿಲ್ಲ. ಈ ರೀತಿ ಬಡವರ ಮೇಲೆ ಒಂದು ದೌರ್ಜನ್ಯ ಮಾಡೋದಕ್ಕೆ ಪುರಸಭೆ ಅಧಿಕಾರಿಗಳು ಈ ರೀತಿ ಮುಂದಾಗ್ತಾ ಇರೋದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇದನ್ನ ಜಿಲ್ಲಾಧಿಕಾರಿಗಳು ದಯವಿಟ್ಟು ಇದನ್ನ ಬಗ್ಗೆ ಸೂಕ್ತವಾದಂಥ ಒಂದು ಕ್ರಮ ಜರುಗಿಸಿ ಈ ಒಂದು ಫುಟ್ಪಾತಲ್ಲಿ ವ್ಯಾಪಾರ ವಹಿವಾಟು ನಡೆಸ್ತಾ ಇರ್ತಕ್ಕಂಥ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ನಾನು ಮನವಿ ಮಾಡ್ತೇನೆ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಐಡೆಂಟಿಫಿಕೇಶನ್ ಮಾಡಿ ಈ ಒಂದು ಕಾರ್ಡ್ ಕೊಟ್ಟು ಲೈಸೆನ್ಸ್ ಕೊಡಿ, ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋದು. ಈ ಬೀದಿ ಬದಿ ವ್ಯಾಪಾರ ಮಾಡೋದು ಇವ್ರು ಏನ್ ಮಾಡ್ತಾರೆ? ಶುಲ್ಕ ಕಟ್ತಾರೆ, ನೆಲ ಬಾಡಿಗೆ ಮುನ್ಸಿಪಲ್ಗೆ ಹೋಗ್ತದೆ. ವಾರದಲ್ಲಿ ಆರು ವಾರದಲ್ಲಿ ಆರು ಬೆಳಗ್ಗೆ
嗯。
ಯಾವ್ದಾದ್ರು ಯಾವ್ದಾದ್ರು ಮಾಡ್ಬೇಕಂದ್ರೆ ಅವ್ರಿಗೆ ಮೂರು ನೋಟಿಸ್ಗಳನ್ನ ಜಾರಿ ಮಾಡ್ತೀವಿ. ಮೂರು ನೋಟಿಸ್ಗಳನ್ನ ಜಾರಿ ಮಾಡಿದ ನಂತರ ನಾವು ರಸ್ತೆ ಶುರು ಮಾಡ್ತಾ ಇದ್ದೀವಿ, ರಸ್ತೆ ಒಂದು ರಸ್ತೆ ಮಾಡ್ತಾ ಇದ್ದೀವಿ. ನಮ್ಮ ರೀತಿ ಜಿಲ್ಲಾಧಿಕಾರಿಗಳಿಂದ ಒಂದು ಅನುಮತಿ ಬಂದಿದ್ದೀವಿ.
ಆ ಒಂದು ಆದೇಶ ಇಟ್ಕೊಂಡು ಇವ್ರಿಗೆಲ್ಲ ಕೊಟ್ಟರೆ ಅವ್ರು ತೆರವು ಮಾಡ್ತಾರೆ. ಬಟ್ ಇವಾಗ ಡೆವಲಪ್ಮೆಂಟ್ ಕಾರ್ಯ ಏನೂ ಇಲ್ಲ. ಶ್ರೀನಿವಾಸಪುರದಲ್ಲಿ ನಾಲ್ಕು ಕಡೆ ನಾಲ್ಕು ಇದೆ. ಚಿಂತಾಮಣಿ ರಸ್ತೆ ಇದೆ, ಮುಳಬಾಗಿಲು ರಸ್ತೆ ಇದೆ, ಕೋಲಾರ ರಸ್ತೆ ಇದೆ, ಮದನಪಲ್ಲಿ. ನಾಲ್ಕು ರಸ್ತೆಗಳನ್ನ ನೀವು ತೆರವು ಮಾಡಿದ್ರೆ ಏಕಾಏಕಿಯಾಗಿ ಒಂದೇ ರಸ್ತೆಯನ್ನ ನೀವು ತೆರವು ಮಾಡಿದ್ರೆ ಎಲ್ಲ ಎಲ್ಲ ಬಡವರೇ, ಎಲ್ಲ ಬಡವರೇ ಇರ್ತಕ್ಕಂಥದ್ದು.
ಒಂದೇ ರಸ್ತೆಯಲ್ಲಿ ಅರ್ಧ ಬಸ್ ಸ್ಟ್ಯಾಂಡ್ ಈ ಕಡೆಗೆ ಮಾತ್ರ, ಎಂ ಜಿ ರೋಡ್ ಆ ಕಡೆ ಒತ್ತುವರಿ ಇಲ್ವಾ?
ಈಗೆಲ್ಲ ಇದು ಇದನ್ನ ಇಟ್ಕೊಂಡು ಅವ್ರ ಜೀವನ ಮಾಡ್ತಾರೆ. ಏಕಾಏಕಿ ತಂದ ಉದ್ದೇಶ ಏನು ಮಾಡ್ಬೇಕಾ? ಎಲ್ಲ ಕಡೆಯಿಂದ ಮಾಡ್ಕೊಂಬೇಡಿ.
ಮಾಡಿ ಸರ್, ನಾವೇನು ವಿರೋಧ, ಯಾರಿಗೂ ವಿರೋಧ ಇಲ್ಲ ಸರ್.
ಪದೇ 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 ಎಂ ಜಿ ರಸ್ತೆ ತಳ್ಳೋದು, ಎಂ ಜಿ.